Hi friends, welcome back to Sarvam YouTube Vlogs. ಇವತ್ತು ನಮ್ಮ ಮನೆಯಲ್ಲಿ ಉರ್ಗನ್ ಸೊಪ್ಪಿನ ತಂಬಳಿ ಮಾಡಿದ್ರು. ಯಾವ ರೀತಿಯಲ್ಲಿ ಮಾಡೋದು ಅಂತ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೇನೆ. ಮೊದಲನೇದಾಗಿ ಫ್ರೈ ಪ್ಯಾನನ್ನು ಇಟ್ಕೊಂಡು ಅಡುಗೆ ಎಣ್ಣೆಯನ್ನು ಹಾಕಬೇಕು. ನಂತರದಲ್ಲಿ ನಾವು ಉರ್ಗನ್ ಸೊಪ್ಪು ಅಂತಂದರೆ ಎಲೆಮುರಿ ಸೊಪ್ಪು ಅಂತ ಕೂಡ ಕರಿತೀವಿ. ಈ ಸೊಪ್ಪನ್ನು ಹಾಕಿ ನಾವು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಈ ಸೊಪ್ಪಿನ ಉಪಯೋಗ ಅಂತಂದರೆ ಇದು ತುಂಬಾ ನಮ್ಮ ಒಂದು ಹೆಲ್ತಿಗೆ ತಂಪಂತಲೇ ಹೇಳ್ಬೋದು. ಹಾಗೆಯೇ ನಿಮ್ಮ ಬಾಯಲ್ಲಿ ಏನಾದರೂ ಉಷ್ಣ ಬೊಕ್ಕೆ ಅಂತ ಹೇಳ್ತೀವಲ್ವ, ಅದೇನಾದರೂ ಆಗಿದ್ರೆ ನೀವು ಈ ಥರ ತಂಬುಳಿ ಮಾಡಿ ಅದನ್ನ ಸೇವಿಸೋದ್ರಿಂದ ಬೇಗ ಗುಣವಾಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆ ಒಂದೆರಡು ಹಸಿಮೆಣಸನ್ನು ಹಾಕ್ತಾ ಇದ್ದೇವೆ. ನಿಮಗೆ ಖಾರ ಎಷ್ಟು ನೋಡಿಕೊಂಡು ನೀವು ಅಷ್ಟು ಹಾಕೋಬೋದು. ಈ ರೀತಿಯಾಗಿ ನಾವು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಬಾಡಿಸಬೇಕು. ನಂತರದಲ್ಲಿ ನಾವಿಲ್ಲಿ ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇವೆ. ತುಂಬಾ ಹೆಲ್ದಿಗೆ ಒಳ್ಳೆಯದು, ಹಾಗೆಯೇ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನಂತರದಲ್ಲಿ ನಾವಿಲ್ಲಿ ಅರ್ಧ ಕಪ್ನಷ್ಟು ಕಾಯಿ ತುರಿಯನ್ನು ತಗೊಳ್ತಾ ಇದ್ದೇವೆ. ಕಾಯಿ ತುರಿನ ತೆಗೆದುಕೊಂಡು ಚೆನ್ನಾಗಿ ನಾವು ಬಾಡಿಸಬೇಕು. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಈ ರೀತಿಯಲ್ಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಈ ಎಲೆ ಎನ್ನುವಂಥದ್ದು ಚಂದ ಮಾಡಿ ಬಾಡಬೇಕು. ಅಲ್ಲಿ ತನಕ ನಾವಿದನ್ನು ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡಬೇಕು. ನಂತರದಲ್ಲಿ ನಾವು ಮಿಕ್ಸಿಯನ್ನು ತಗೊಂಡು ಈ ಒಂದು ಮಿಶ್ರಣವನ್ನು ನಾವು ಇದಕ್ಕೆ ಹಾಕಬೇಕಾಗತ್ತೆ. ಫ್ರೈ ಮಾಡ್ಕೊಂಡಿರುವಂತಹ ಮಿಶ್ರಣವನ್ನು ನಾವು ಇದಕ್ಕೆ ಹಾಕಬೇಕು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಗ್ರೈಂಡ್ ಮಾಡಬೇಕು. ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವಿದನ್ನ ಗ್ರೈಂಡ್ ಮಾಡಬೇಕು. ನಂತರದಲ್ಲಿ ನಾವಿಲ್ಲಿ ಎರಡು ಲೋಟದಷ್ಟು ಮಜ್ಜಿಗೆಯನ್ನು ತೆಗೆದುಕೊಂಡಿದ್ದೇವೆ. ನಂತರದಲ್ಲಿ ನಾವು ಇವಾಗಷ್ಟೇ ಅರೆದಂತಹ ಈ ಒಂದು ಮಿಶ್ರಣವನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ತುಂಬಾ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಅಷ್ಟೇ ನಮ್ಮ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ನಾವು ಮನೆಯಲ್ಲಿ ಸಿಗುವಂತಹ ಈ ಒಂದು ಉರ್ಗನ್ ಸೊಪ್ಪನ್ನು ಉಪಯೋಗಿಸ್ಕೊಂಡು ಈ ರೀತಿ ತಂಬಳಿಯನ್ನು ಮಾಡ್ಕೊಳ್ಬೋದು. ನೀವು ಕೂಡ ಟ್ರೈ ಮಾಡಿ. ಎಸ್, ಇಷ್ಟು ತುಂಬಾ ಸಿಂಪಲ್ ಆದಂತಹ ರೆಸಿಪಿ. ನೋಡಿ, ಈ ರೀತಿಯಲ್ಲೇ ಕಾಣಿಸುತ್ತೆ. ನಂತರದಲ್ಲಿ ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಆಯಿತು, ಫೈನಲಿ ಈ ರೆಸಿಪಿ ರೆಡಿ ಆಗುತ್ತೆ. ಮತ್ತು ನಾವೊಂದು ಫ್ರೈ ಪ್ಯಾನನ್ನು ತಗೊಂಡು ಇದಕ್ಕೆ ನಾವು ಒಣಮೆಣಸನ್ನು ಹಾಕ್ಕೊಳ್ಬೇಕು. ನಿಮ್ಗೆ ಖಾರ ಎಷ್ಟು ನೋಡ್ಕೊಂಡು ಅಷ್ಟು ಹಾಕ್ಕೊಳ್ಬೋದು. ನಾವಿಲ್ಲಿ ಒಂದು ಒಣಮೆಣಸನ್ನು ತಗೊಂಡಿದ್ದೇವೆ. ನಂತರದಲ್ಲಿ ನಾವಿದಕ್ಕೆ ಸಾಸಿವೆಯನ್ನು ಹಾಕ್ಕೊಂಡು ಫ್ರೈ ಮಾಡಬೇಕು. ನಂತರದಲ್ಲಿ ನಾವಿದಕ್ಕೆ ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೇವೆ. ನಂತರದಲ್ಲಿ ನಾವಿದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಾಯಿತು ಅಂತ ನನಗೆ ತಿಳಿಸ್ಬೋದು. ನೋಡಿ, ಈ ಒಂದು ನಾವು ಫ್ರೈ ಮಾಡಿರುವಂತಹ ಒಗ್ಗರಣೆಯನ್ನು ತಂಬಳಿಗೆ ಹಾಕಿದರೆ ಫೈನಲಿ ಆಗಿ ರೆಡಿ ಆಗುತ್ತೆ. ಇದು ಊಟಕ್ಕೂ ಚೆನ್ನಾಗಿರುತ್ತೆ. ಇಲ್ಲಾಂತಂದ್ರೆ ನೀವು ಹಾಗೆ ಬೇಕಾದರೂ ಕುಡಿಬಹುದು. ತುಂಬಾ ಟೇಸ್ಟಿ ಆಗಿರುತ್ತೆ. ನೋಡಿ, ತುಂಬಾ ಕಲರ್ಫುಲ್ ಆದಂತಹ ಆರೋಗ್ಯಕರವಾದಂತಹ ಉರ್ಗನ್ ಸೊಪ್ಪಿನ ತಂಬುಳಿ ಅಂತಂದರೆ ಎಲೆಮುರಿ ಸೊಪ್ಪಿನ ತಂಬುಳಿ ಅನ್ನುವಂಥದ್ದು ರೆಡಿ ಆಯಿತು. ನಾನಿಲ್ಲಿ ಇವತ್ತು ನಮ್ಮನೇಲಿ ಮಾಡಿದ್ರು, ಸೊ ನಾನು ಊಟಕ್ಕೆ ಹಾಕೊಂಡು ತಿಂತಾ ಇದ್ದೇನೆ. ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ಈ ರೀತಿಯಲ್ಲಿ ನಾವು ಹಾಕ್ಕೊಂಡು ಊಟ ಮಾಡಿದರೆ ಆಹಾ ಸಖತ್ ಟೇಸ್ಟ್ ಆಗಿರುತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಹೇಗಾಯಿತು ಅಂತ ನನಗೆ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿಗೂ ಕೂಡ ನೀವು ಇದನ್ನು ನಿಮಗೆ ಇಷ್ಟವಾದರೆ ಶೇರ್ ಮಾಡಬಹುದು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much.